ಬಿಡುಗಡೆ ಮಾಡಿದ್ದಲ್ಲ, ಹೋದ್ಸಲನೇ ಎಲ್ಲ ಬಿಡುಗಡೆ ಮಾಡಿದ್ದೆ ನಾನು ಪ್ರತಿಯೊಂದು. ಬೇಗೂರು ರಸ್ತೆ ಮತ್ತು ಗೊಲ್ಲಹಳ್ಳಿ ರಸ್ತೆ, ಇಲ್ಲಿ ನಗರ ನಮ್ಮ ಆ ಟೌನ್ನಲ್ಲಿ ಡಬಲ್ ರಸ್ತೆ ಮಾಡಬೇಕು ಮಾಡಿತ್ತು, ತಮಗೆ ಗೊತ್ತಿರ್ಬೇಕಲ್ವ. ಇಪ್ಪತ್ತ್ಮೂರನೇ ಎಲೆಕ್ಷನ್ ಗಿಂತ ಹದಿನೆಂಟರ ಎಲೆಕ್ಷನ್ ಮುಂಚೆನೇ ಮುಗಿಸಿದ್ವಿ ನಾವು ಕೆಲಸನ. ಅಲ್ಲ, ಏನು ಮಾಡಿಲ್ಲ ಅಂತ ಹೇಳಿದ್ವಿ ನಾನು ಹೇಳ್ತಾ ಇರೋದು. ಡಬಲ್ ರಸ್ತೆ ಮಾಡೋದು ಅಷ್ಟು ಸುಲಭವಾದ ಕೆಲಸನ. ಬಸ್ ಸ್ಟ್ಯಾಂಡು ಬಸ್ ಸ್ಟ್ಯಾಂಡ್ ಯಾರ ಸಮಯದಲ್ಲಿ ಆಯ್ತು ಸ್ವಾಮಿ? ಇನ್ನೂ ಕುಂಟ್ತಾ ಇದೆ ಬಸ್ ಸ್ಟ್ಯಾಂಡ್ ನಿಮ್ಮಿಂದ. ಹಾಸ್ಪಿಟಲ್ ಅಪ್ಗ್ರೇಡ್, ಹಾಸ್ಪಿಟಲ್ ಮೂವ ಐದು ಎಕರೆ ಗ್ರ್ಯಾಂಟ್ ಮಾಡಿಸಿದ್ದಾರು, ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿ ಪೂಜೆ ಮಾಡಿದ್ದಾರೆ ಹಾಸ್ಪಿಟಲ್ಗೆ. ದೊಡ್ಡ ಹಾಸ್ಪಿಟಲ್ ಆಗಬೇಕು ಅಂತ, ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಆಗಬೇಕು ಅಂತ ಪೂಜೆ ಮಾಡಿಸ್ತಾರೆ ಯಾರು? ಪಾಪ ಡಿ ಸಿ ಕರ್ಕೊಂಬಂದು, ಶ್ರೀನಿವಾಸ್ ಅಂತ ಡಿ ಸಿ ಇದ್ರು, ಅವ್ರು ಕರ್ಕೊಂಬಂದು ಆ ಮೈಲಲ್ಲಿ ಹತ್ರ ಇರ್ತಕ್ಕಂಥ ಜಮೀನನ್ನು, ಐದು ಎಕರೆ ಜಮೀನನ್ನು ಗ್ರ್ಯಾಂಟ್ ಮಾಡಿಸಿ ದುಡ್ಡು ಕೂಡ ರಿಲೀಸ್ ಮಾಡಿಸಿ ಪೂಜೆ.
ಸರ್, ಮೈತ್ರಿ ಪಕ್ಷ
ಇಲ್ಲ, ಈಗ ಅವರಿಗೆ ಬರೀ ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರಲ್ಲಿ ನಿರತರಾಗಿದ್ದಾರೆ ಅವರು. ಅವರಿಗೆ ಸಾರ್ವಜನಿಕರ ಬದುಕು, ಆಸ್ಪತ್ರೆ ಇರ್ಬೋದು, ಬಸ್ ಸ್ಟ್ಯಾಂಡ್ ಇರ್ಬೋದು, ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ನಿಜವಾಗಲೂ ವಿಫಲ ಆಗಿದ್ದಾರೆ. ಬರೀ ರಸ್ತೆ ಕಾಮಗಾರಿಗಳನ್ನು ಮಾಡ್ಕೊಂಡು ಇವಾಗ ಬೇರೆಯವರಿಗೆ ಇದ್ದಿದ್ದ ಕಾಂಟ್ರಾಕ್ಟ್ ತಗೊಂಡು ಇವ್ರು ತಗೊಂಡು ಮಾಡ್ತಕ್ಕಂಥ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಅವರು. ಹಾಗಾಗಿ ಏನು ಸಾರ್ವಜನಿಕ ಆಸ್ಪತ್ರೆ ಭಾಳ ಮುಖ್ಯವಾದಂಥ ಆಸ್ಪತ್ರೆ, ಐದು ಎಕರೆ ಜಮೀನನ್ನು ಇವತ್ತು ಅವ್ರ ಸರ್ಕಾರ ಇದೆ. ನಾನು ಹೇಳ್ತಾ ಇರೋದೇನಂತಂದ್ರೆ ಅವ್ರ ಸರ್ಕಾರ ಇದೆ, ಆ ಅಂತ ಅಂತಹ ಒಂದು ದೊಡ್ಡ ಆಸ್ಪತ್ರೆಯನ್ನು ಕಟ್ಟಿ ನಮ್ಮ ತಾಲೂಕಿಗೆ ಮತ್ತು ಸುತ್ತಮುತ್ತಲ ಎಲ್ಲ ಹಳ್ಳಿಗಳಿಗೆ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿ ಅವರಿಗೆ ಆ ಸಲಕರಣೆಗಳನ್ನು ಎಲ್ಲ ಸಲಕರಣೆಗಳನ್ನು ಕೊಟ್ಟರೆ ನಿಜವಾಗ್ಲೂ ಭಾಳ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಸರ್
ಎಕರೆ ಜಮೀನು ಸ್ಯಾಂಕ್ಷನ್ ಮಾಡಿಸಿ ಅದಕ್ಕೆ ಮೂವತ್ತ ಕೋಟಿ ರೂಪಾಯಿ ಕೂಡ ನಾನು ಅದಕ್ಕೆ ಸ್ಯಾಂಕ್ಷನ್ ಮಾಡಿಸಿ ಪೂಜೆ ಮಾಡಿಸಿ, ಸುಧಾಕರ್ ಅವರು ಪೂಜೆ ಮಾಡಿದ್ರಲ್ಲ, ನಾನು ಪೂಜೆ ಮಾಡಿಸಿ ಅದನ್ನು ಅದು ಕಾಮಗಾರಿನೇ ಪ್ರಾರಂಭ ಆಗಿಲ್ಲ.
ಸರ್ ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಅವಧಿನಲ್ಲಿ ಆದಂತಹ ಕೆಲಸಗಳನ್ನ ಅವರು ಮರೆಮಾಚಿ ಅವ್ರು ಮಾಡುವಂತ ಕೆಲಸಗಳನ್ನ ಹೈಲೈಟ್ ಮಾಡ್ತಾ ಇದಾರ ಅಂತ.
ಇವಾಗ ನಿನ್ನೆ ಇನ್ನೂರ ಇಪ್ಪತ್ತು ಕೆ ವಿದು ಆಯ್ತಲ್ಲ, ತಾವು ಸ್ಥಳ ಪರಿಶೀಲನೆ ಮಾಡಬೇಕು ದಯವಿಟ್ಟು. ಅಲ್ಲಿ ಪಾಯ ಹಾಕಿದ್ದನ್ನೆಲ್ಲ ಒಡೆದಾಕಿ ಮುಚ್ಚಾಕಿ ಹೊಸದಾಗಿ ಪಾಯ ತೆಗೆದು ಪೂಜೆ ಮಾಡ್ತಕ್ಕಂಥ ಸನ್ನಿವೇಶ ಇವತ್ತು ಅವರು. ಇದು ಹಿಂದೆ ಆಗಿರ್ತಕ್ಕಂಥ ಕೆಲಸ ಮಾಡಲಿ. ಕೆಲಸ ಮಾಡೋದಕ್ಕೆ ನಾವು ಯಾವತ್ತೂ ಕೂಡ ನಾವು ಅವ್ರ ಕಾಲು ಎಳೆಯೋರಲ್ಲ. ಆದರೆ ಮಾಡ್ತಕ್ಕಂಥ ಸಮಯದಲ್ಲಿ ಬೇರೆಯವ್ರನ್ನ ಹೀಯಾಳಿಸ್ತಕ್ಕಂಥದ್ದು ಇದೆಯಲ್ಲ, ಅದು ತಪ್ಪು ಅಂತಕ್ಕಂಥದ್ದು ನಮ್ಮ ಯಾವುದೋ ಒಂದೊಂದು ಆರ್ಡರ್ ಕಾಪಿನೇ ಅವ್ರು ತೋರಿಸಿಲ್ಲ. ನಾನು ಹಿಂದೆ ನಮಗೆ ಬಂದಿದ್ದಂತಹ ರಸ್ತೆಗಳ ಕಾಮಗಾರಿಗಳ ಬಗ್ಗೆ, ಬಸ್ ಸ್ಟ್ಯಾಂಡ್ ಕಾಮಗಾರಿಗಳ ಬಗ್ಗೆ, ಆಸ್ಪತ್ರೆಯ ಕಾಮಗಾರಿಗಳ ಬಗ್ಗೆ ಮತ್ತು ನಗರಸಭೆಯ ಬಗ್ಗೆ ಪ್ರತಿಯೊಂದನ್ನು ನಾನು Order ಮೂಲಕ ನನಗೆ ತೋರಿಸಿದ್ದಾರೆ. ಅವ್ರು ತೋರಿಸ್ಲಿ, ಒಂದು ಆರ್ಡರ್ ಕಾಪಿ ತೋರಿಸ್ಲಿ ನನಗೆ. ಇವಾಗೆಲ್ಲ ಹತ್ತೊಂಬತ್ತುವರೆ ಕೋಟಿ ಸ್ಯಾಂಕ್ಷನ್ ಮಾಡಿದ್ದೆ ನಾನು ಬೇಗೂರು ರಸ್ತೆ, ಬೇಗೂರು ರಸ್ತೆ ಹತ್ತೊಂಬತ್ತುವರೆ ಕೋಟಿಗೆ. ಇವಾಗ ಅದನ್ನು ಮೂವತ್ತೊಂದು ಕೋಟಿಗೆ ಹೆಚ್ಚುವರಿ ಮಾಡಿಸಿ ಇವತ್ತು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ.
ಸರ್, ಎಂಟುನೂರ ಅರವತ್ತಾರು.
ಪ್ರಗತಿಯಲ್ಲಿದ್ದಾಗ ವರ್ಷಗಟ್ಟಲೆ ಮುಂದಕ್ಕೆ ಹೋದರೆ ಹಣ ಹೆಚ್ಚಾಗಲೇಬೇಕು, ಹಣ ಹೆಚ್ಚಾಗಲೇಬೇಕು. ಸಾವಿರದ ನೂರು ಕೋಟಿ ಅಂತ ಹೇಳಿದ್ದಾರೆ ಅವರು. ಎಲ್ಲಿ ಪ್ರಾರಂಭ ಆಗಿದೆ ಅದನ್ನ ಹೇಳಿ. ಪುಷ್ಪಾವತಿ ಚಾನಲ್ ಎಲ್ಲಿ ಪ್ರಾರಂಭ ಆಗಿದೆ, ಎಲ್ಲಿ ಪ್ರಾರಂಭ ಆಗಿದೆ? ಯಾಕೆಂತಂದ್ರೆ ಅದು ಅವಾಗ ಕೃಷ್ಣ ಬೈರೇಗೌಡರು, ಇದು ಕೃಷ್ಣ ಬೈರೇಗೌಡರು, ನಾನು, ವೆಂಕಟರಾಮಯ್ಯನವರು ಕೂತು ಆ ಒಂದು ಪ್ರಾಜೆಕ್ಟ್ ಮಾಡಿದ್ವಿ. ಅದರಲ್ಲಿ ಟರ್ಷಿಯರಿ ಟ್ರೀಟ್ಮೆಂಟ್ ಮಾಡಿ ನೆಲಮಂಗಲದಲ್ಲಿರ್ತಕ್ಕಂತಹ ಕೆರೆಗಳು ಮತ್ತು ನಮ್ಮ ನೆಲಮಂಗಲ ತಾಲೂಕಿಗೆ ಸುಮಾರು ಅರವತ್ತು ಕೆರೆಗಳನ್ನು ತುಂಬಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಕೃಷ್ಣ ಬೈರೇಗೌಡರು ಮತ್ತು ವೆಂಕಟರಾಮಯ್ಯನವರು, ದೊಡ್ಡಬಳ್ಳಾಪುರ ಮಾಜಿ ಎಮ್ ಎಲ್ ಅವರು ಮಾಡಿದ್ವಿ. ಅದನ್ನು ಅದನ್ನು ಇವರು ಮುಂದುವರ್ಸಿದ್ರು. ಸಾವಿರದ ನೂರು ಕೋಟಿ ತಂದಿದ್ದೀನಿ, ನಾನು ಇಲ್ಲಿ ಮಾಡ್ತಾ ಇದ್ದೀನಿ ಅಂತ. ಕಾವೇರಿ ನೀರು ಕೂಡ ತರ್ತೀನಿ ಅಂತ ಹೇಳಿದ್ರು. ಇವತ್ತುವರೆಗೂ ಎಲ್ಲಿ ಪೂಜೆ ಆಗಿದೆ, ಎಲ್ಲಿ ಕೆಲಸ ನಡೀತಿದೆ, ಎಲ್ಲಿ ಯಾವ ಕೆಲಸ ಪ್ರಗತಿಯಲ್ಲಿದೆ ಅನ್ನೋದು ಪ್ರತಿ ಯಾರಿಗೂ ಕೂಡ ಗೊತ್ತಿಲ್ಲ. ಒಂದು ಮೊನ್ನೆ ಜಾರಕಿಹೊಳಿ ಅವ್ರನ್ನ ಕರೆದು ಪೂಜೆ ಮಾಡಿಸಿದ್ರಲ್ಲ, ಅದು ಬೇಗೂರಿನಿಂದ ಚಾಮಗೊಂಡು ರಸ್ತೆ ಹತ್ತೊಂಬತ್ತೂವರೆ ಕೋಟಿಗೆ ನನ್ನ ಸಮಯದಲ್ಲಿ ಆಗಲೇ ಕೆಲಸನೂ ಕೂಡ ಒಂದು ಕಾಲು ಭಾಗ ಕೆಲಸನೂ ಕೂಡ ಮುಗಿಸಿದ್ರು. ಒಂದು ಪ್ರಾಜೆಕ್ಟ್. ಎರಡನೇ ಪ್ರಾಜೆಕ್ಟು ಗೊಲ್ಲಳ್ಳಿ ರಸ್ತೆ. ಗೊಲ್ಲಳ್ಳಿ ರಸ್ತೆನ ಪೂಜೆ ಮಾಡಿ ಅವರು ಕೂಡ ಅರ್ಧ ಬರ್ಧ ಕೆಲಸ ಮಾಡಿ ನಿಲ್ಲಿಸಿದ್ರು. ಮೂರನೇ ಪ್ರಾಜೆಕ್ಟು ಬಸ್ ಸ್ಟ್ಯಾಂಡು. ನಾಲ್ಕನೇ ಪ್ರಾಜೆಕ್ಟು ನಮ್ಮ ಯಾವುದು ಪುಷ್ಪಾವತಿದು ನಾಲ್ಕನೇ ಪ್ರಾಜೆಕ್ಟೆ. ನಂತರ ಆಸ್ಪತ್ರೆದು ಆಸ್ಪತ್ರೆದು ಎರಡು ವರ್ಷ ಆಯಿತಾ, ನಾನು ಆಗಿ ಇವರು ಚುನಾಯಿತರಾಗಿ ಎರಡು ವರ್ಷ ಆಯ್ತಲ್ವ, ಮೇಗೆ ಎರಡು ವರ್ಷ ಆಯ್ತು. ಎರಡು ವರ್ಷದಲ್ಲಿ ನೀವು ಇಂಥವರೆಗೂ ಮೂವತ್ತು ಕೋಟಿ ದುಡ್ಡಿದೆ, ಐದು ಎಕರೆ ಜಮೀನಿದೆ, ನೀವು ಇಂಥವರೆಗೂ ಪ್ರಾರಂಭ ಮಾಡಿಲ್ವಲ್ಲ.
ನಿಮ್ಮ ಸಂದರ್ಭದಲ್ಲಿ.
ವ್ಯವಸ್ಥೆ ಅರ್ಧಾಡ್ತಿತ್ತು. ಒಳಚರಂಡಿ ವ್ಯವಸ್ಥೆನ ನಾನು ಸ್ಯಾಂಕ್ಷನ್ ಮಾಡಿಸಿ ಅವರು ದುಡ್ಡು ರಿಲೀಸ್ ಮಾಡಿರಲಿಲ್ಲ. ಯಾವಾಗ ಬಿ ಜೆ ಪಿ ಸರ್ಕಾರ ಇದ್ದಾಗ ದುಡ್ಡು ರಿಲೀಸ್ ಮಾಡಲಿಲ್ಲ. ನಾನು ಆಮೇಲೆ ಅದನ್ನು ಲೆಟರ್ ತಗೊಂಬಂದು ತೋರಿಸಿ ಎಲ್ಲ ಅದ್ರ ಬಗ್ಗೆ ಸ್ಟ್ರೈಕ್ ಕೂಡ ಮಾಡಿದ್ರು. ಅದನ್ನು ಇವ್ರಿಗೆ ಕೊಟ್ವಿ ನಾವು ಒಂದು ವರ್ಷ ಇವತ್ತು ನಮ್ಮ ಇದು ಯಾರು ಮೆಂಬರು B J P B J P
ಗಣೇಶು.
Purnima Subraj ಅವ್ರನ್ನ ನೀವು ಇಲ್ಲಿ ಬಂದಿಲ್ಲ ಇವರು, ಅವ್ರನ್ನ ಕೇಳ್ತಿದ್ದೆ, ಯಾಕಂದ್ರೆ ಅವ್ರು ನನ್ನ ಜೊತೆ ಬಂದಿದ್ರು. ಯಾವಾಗ ಈ ನಮ್ಮದು ಒಳಚರಂಡಿ ವ್ಯವಸ್ಥೆ ಮಾಡಬೇಕಾದ್ರೆ ಅವ್ರು ನನ್ನ ಜೊತೆ ಬಂದಿದ್ರು, ಜೊತೆಲೂ ಕರ್ಕೊಂಡು ಹೋಗಿದೆ, ಮಿನಿಸ್ಟರ್ ಹತ್ರ ಕರ್ಕೊಂಡು ಹೋಗಿದೆ, ಫೈಲ್ ಕೂಡ ತೋರಿಸಿ ಕಮಿಟಿನಲ್ಲಿ ಪಾಸ್ ಕೂಡ ಮಾಡಿಸಿದ್ದೆ ನಾನು. ನಿಮ್ಮ ಸರ್ಕಾರ ಇದೆ, ಯಾಕೆ ಸ್ವಾಮಿ ಮಾಡ್ತಾ ಇಲ್ಲ ಇದನ್ನ?
ಮೊದಲನೇ ದಿವಸನೇ ಒಂದು ಸ್ಟೇಟ್ಮೆಂಟ್ ಕೊಟ್ರಿ ನೀವು, ಒಳಚರಂಡಿ ವ್ಯವಸ್ಥೆಗೆ ಈಗಾಗಲೇ ಇಪ್ಪತ್ತೈದು ಕೋಟಿ ರಿಲೀಸ್ ಆಗಿದೆ ಅಂತ ಕೊಟ್ರಲ್ಲ, ಎಲ್ಲಿದೆ ಆರ್ಡರ್ ಕಾಪಿ? ಎಲ್ಲಿದೆ? ಹೋಗ್ಲಿ, ಕೆಲಸ ಎಲ್ಲಿ ಪ್ರಾರಂಭ ಆಗಿದೆ? ನಮಗೆ ಮೂಲಭೂತ ಸೌಕರ್ಯಗಳು ಬೇಕಲ್ವ ಸರ್? ಆ ಆ ಕಷ್ಟಪಟ್ಟರೆ ನಮಗೆ ಗೊತ್ತು. ನೋಡಿ, ಇದೇ ಗಣೇಶ್ ಸುಗ್ರಾಜು ಅಲ್ಲಿರ್ತಕ್ಕಂಥ ಎಲ್ಲ ಮೆಂಬರ್ಸ್ನ ಕರ್ಕೊಂಡೋಗಿ ಆ ಡ್ರೈನೇಜ್ ಏನು ಹರಿತದಲ್ಲ ಅಲ್ಲಿಗೆ ನಾನು ಐದು ಕೋಟಿ ರೂಪಾಯಿ ಕೆಲಸ ಹಾಕಿದ್ದೆ. ಏನಕ್ಕೆ? ಅಲ್ಲಿ ನೀರು ಓವರ್ಫ್ಲೋ ಮಾಡ್ಬಿಟ್ಟು ಎಲ್ಲರ ಮನೆಗೆ ನುಗ್ತಾ ಇತ್ತು, ತಮಗೆಲ್ಲ ಗೊತ್ತಿರ್ಬೋದು. ಅದಕ್ಕೆ ಐದೈದು ಕೋಟಿ ನಾನು ಹಾಕಿ ಕೆಲಸಕ್ಕೆ ಕಳಿಸಿದ್ರೆ ಆ ಐದು ಕೋಟಿ ಕ್ಯಾನ್ಸಲ್ ಮಾಡಿ ನಗರಸಭೆಗೆ ಹಾಕ್ಕೊಂಡವರು. ಇವತ್ತು ಹದಿನಾರು ಕೋಟಿ ತಂದಿದೆ, ಅದನ್ನು ಕೂಡ ಕೆಲಸ ಇವರು ಯಾರ್ಯಾರು ಬೇಕೋ ಎಲ್ಲೆಲ್ಲಿ ಬೇಕೋ ಕ್ಯಾನ್ಸಲ್ ಮಾಡಿಕೊಂಡು ಯಾವ್ಯಾವ ವಾರ್ಡ್ ಬೇಕೋ ಅವ್ರ ವಾರ್ಡು ಯಾವ್ಯಾವ ಇದೆಯೋ ಅದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ವಾರ್ಡ್ಗಳು ಪರಿಪೂರ್ಣವಾಗಿ ಕೆಲಸ ಕೊಟ್ಟಿಲ್ಲ.